ಎಲ್ರಿಗೂ ನಮಸ್ಕಾರ, welcome back to another mini vlog. ನಾನು ಊರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಹಾಕೊಂಡೆ. ಸರಿ, ಅದಕ್ಕೋಸ್ಕರ ಫ್ರೀ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಈ ಆಧಾರ್ ಕಾರ್ಡ್ನ ಬಳಸ್ಕೊಂಡು ಕೇವಲ 20 ರೂಪಾಯಿಗೆ ಈ ಟಿಕೆಟ್ ಮುಖಾಂತರ ನಾನು ಬೆಂಗಳೂರಿಂದ ನಮ್ಮೂರಿಗೆ ಹೋಗ್ತಿದ್ದೀನಿ. ಆ್ಯಂಡ್ ನಾವು ಮೆಜೆಸ್ಟಿಕ್ಗೆ ಟಿಕೆಟ್ ಬುಕ್ ಮಾಡೋಕೆ ಬಂದಿರೋದ್ರಿಂದ ಅಲ್ಲೇ ಸ್ವಲ್ಪ ಶಾಪಿಂಗ್ ಸೆಂಟರ್ಗೆ ಹೋಗಿ ಶಾಪಿಂಗ್ ಮಾಡಿಕೊಂಡು, ಅದಾದಮೇಲೆ ಹಸುವಾಗ್ತಿತ್ತು ಅಂತ ಸ್ನ್ಯಾಕ್ಸ್ ಆ್ಯಂಡ್ ಜ್ಯೂಸ್ನ ಕುಡ್ಕೊಂಡು, ಜೋರಾಗಿ ಮಳೆ ಬರ್ತಿರೋದ್ರಿಂದ ರಿಟರ್ನ್ ರೂಮಿಗೆ ಹೋಗೋಕೆ ಮನ್ಸಾಗದೆ ಅಲ್ಲೇ ಹತ್ರದಲ್ಲಿರೋ ಲುಲು ಮಾಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕೊಂಡ್ವಿ. ಮಳೆ ಅಂತೂ ಜೋರಾಗೆ ಬರ್ತಿತ್ತು. ಹತ್ರದಲ್ಲಿ ಲುಲು ಮಾಲ್ ಸಹ ಕಾಣಿಸ್ತಿತ್ತು. ಮಾಲ್ ಒಳಗೆ ಹೋಗ್ಬೇಕಾದ್ರೆ ನಂಗನ್ಸಿದ್ದು ಮಳೆ ಬರ್ತಿತ್ತಂತ ಎಲ್ಲರೂ ಮಾಲ್ ಒಳಗೆ ಬಂದಿದ್ದಾರೇನೋ ಅಂತ. ಹಾಗೆ ಜುಡಿಯೋಗೆ ಹೋಗ್ಬಿಟ್ಟು ಅಲ್ಲೇ ಸ್ವಲ್ಪ ಶಾಪಿಂಗ್ ಥರ ನಾಟಕ ಮಾಡಿಬಿಟ್ಟು ಶಾಪಿಂಗ್ ಮಾಡದೆ ಸೀದಾ ಫುಡ್ ಕೌಂಟರಿಗೆ ಹೋಗಿ ಆರ್ಡರ್ನ ಮಾಡಿದ್ವಿ. ಆ್ಯಂಡ್ ನಾವು ಆರ್ಡರ್ ಮಾಡಿದ್ದು ಡಾಮಿನೋಸ್ ಪಿಜ್ಜಾನ. ಪಿಜ್ಜಾ ತಿನ್ಬಿಟ್ಟು ಹಾಗೆ ಜ್ಯೂಸ್ ಬೇಕು ಅಂತ ಅಂದ್ಕೊಂಡು ಅಲ್ಲೇ ಹೈಪರ್ ಮಾರ್ಕೆಟಿಗೆ ಹೋಗ್ಬಿಟ್ಟು ಜ್ಯೂಸ್ನ ಸಹ ತಗೊಳ್ದೆ ಸುಮ್ಮನೆ ಸುತ್ತಾಕಿ ರಿಟರ್ನ್ ಹೊರಟ್ವಿ. ಇನ್ನು ಮೆಟ್ರೋದಲ್ಲಿ ರಿಟರ್ನ್ ಬರಬೇಕಾದ್ರೆ ಈ ಬ್ಯೂಟಿಫುಲ್ ವ್ಯೂಸನ್ನು ನೋಡಿಬಿಟ್ಟು ದೇವರೇ ಮಳೆ ಬರ್ದಿರೋ ಹಾಗೆ ಕಾಪಾಡಂತ ಬೇಡ್ಕೊಂಡ್ಬಿಟ್ಟು ಈ ಬಿಟ್ಟು ಬಿಟ್ಟುಗಳನ್ನ ಅಲ್ಲೇ ಬಿಟ್ಟು ನಾವು ನಮ್ಮ ನಮ್ಮ ಮನೆಗೆ ಬಂದು ತಲುಪಿದ್ವಿ. Thank you for watching. Bye.